B M R D A ಹಾಗೂ ನೆಲಮಂಗಲ ಯೋಜನಾ ಪ್ರಾಧಿಕಾರ ಅನುಮೋದಿತ ಸೈಟ್ಗಳು ಮಾರಾಟಕ್ಕೆ ಇರುವುದು ನೆಲಮಂಗಲದಲ್ಲಿ. ಪ್ರಸ್ತುತ Resale ಸೈಟ್ಗಳು ಲಭ್ಯವಿದೆ. ಕುಮುದಿನಿ ಲೇಔಟ್ ಫೆಸ್ ಟು, ಮೂರು ಎಕರೆ ಹದಿನೈದು ಗುಂಟೆ ರೆಸಿಡೆನ್ಶಿಯಲ್ ಲೇಔಟ್. ವೈಯಕ್ತಿಕ ಎ ಖಾತಾ ಸೈಟ್ಗಳು. ವಸತಿ ಉದ್ದೇಶಕ್ಕಾಗಿ ಅಥವಾ ಹೂಡಿಕೆಯ ಉದ್ದೇಶಕ್ಕಾಗಿ ಸೈಟ್ ಖರೀದಿಸಲು ಉತ್ತಮ ಸ್ಥಳ. ಸೌಕರ್ಯಗಳು: ನೀರಿನ ಸಂಪರ್ಕ, ವಿದ್ಯುತ್ ಸಂಪರ್ಕ, ಮೂವತ್ತು ಅಡಿ ರಸ್ತೆಗಳು, ಅಂಡರ್ ಗ್ರೌಂಡ್ ಡ್ರೈನೇಜ್, ಎಸ್ಟಿಪಿ ಸಂಪರ್ಕ, ಉದ್ಯಾನವನಗಳು ಮತ್ತು ಸಿಯ ಜಾಗ. ಹತ್ತಿರದಲ್ಲಿ ಶಾಲೆ, ಕಾಲೇಜು, ಆಸ್ಪತ್ರೆ ಮತ್ತು ಇನ್ನೂ ಹಲವು ಸೌಲಭ್ಯಗಳು. ಸೈಟ್ ಖರೀದಿಸಲು ಮತ್ತು ಮನೆ ನಿರ್ಮಾಣಕ್ಕಾಗಿ ಬ್ಯಾಂಕ್ ಸಾಲ ಲಭ್ಯವಿದೆ. ಹೆಚ್ಚಿನ ವಿವರಗಳಿಗಾಗಿ ನಮ್ಮನ್ನು ಸಂಪರ್ಕಿಸಿ.